ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಶ್ರೀ ಹಿಂದೂ ಮಹಾಗಣಪತಿ ಸಂಘದಿಂದ 12ನೇ ವರ್ಷದ ಗಣೇಶೋತ್ಸವ ಈ ಬಾರಿ 13 ದಿನಗಳ ಕಾಲ ತುಂಬ ಅದ್ಧೂರಿಯಾಗಿ ನಡೆಸಲಾಯಿತು. ಯುವಕರಿಗೆ ಮಾದರಿ ಹಿಂದೂ ಮಹಾಗಣಪತಿ ಸೇವಾ ಸಮಿತಿಯ ಯುವಕರು ಶಾಸಕ ಡಾಕ್ಟರ್ NT Srinivas ಅವರು ಹೊಗಳಿದರು. ಶ್ರೀ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ 12ನೇ ದಿನವಾದ ಸೆಪ್ಟೆಂಬರ್ 18ರಂದು ಶ್ರೀ ಗಣಪತಿ ದೇವರ ದರ್ಶನವನ್ನು ಪಡೆದ ಶಾಸಕ ಡಾಕ್ಟರ್ NT Srinivas ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಶಾಸಕರು ಪ್ರಸಾದವನ್ನು ಕೂಡ ಬಡಿಸಿದ್ರು. 13 ದಿನಗಳ ಕಾಲ ಈ ಒಂದು ಗಣೇಶೋತ್ಸವ ಕಾರ್ಯಕ್ರಮ ನಡೆಯಿತು. ವೇದಿಕೆ ಮೇಲೆ ಗಣೇಶ ಚತುರ್ಥಿ ಅಂತ ಮೂರ್ತಿ ಪ್ರತಿಷ್ಠಾಪಿಸಿದ ದಿನದಂದು 12 ದಿನಗಳವರೆಗೂ ಪ್ರತಿನಿತ್ಯವೂ ಕೂಡ ಯುವಕರಿಂದ, ಮಕ್ಕಳಿಂದ, ಸ್ಥಳೀಯ ಯುವ ಪ್ರತಿಭಾನ್ವಿತ ಕಲಾವಿದರಿಂದ ಅನೇಕ ಸಾಂಸ್ಕೃತಿಕ ಕಲೆಗಳು ಪ್ರದರ್ಶನ ನಡೆದವು. ಯುವ ಪ್ರತಿಭೆಗಳಲ್ಲಿ ಸುಪ್ತವಾಗಿ ಅಡಗಿರುವ ಪ್ರತಿಭೆಯನ್ನು ನಿಯಮಿತವಾಗಿ ಹೊರಹಾಕುವಂತಹ ಕಾರ್ಯಕ್ರಮಗಳು ಕೂಡ ನಡೆದವು. ಉದಯೋನ್ಮುಖ ಪ್ರತಿಭೆಗಳ ಹಾಗೂ ಮಕ್ಕಳಲ್ಲಿನ ಪ್ರತಿಭೆ ಅನಾವರಣಗೊಳ್ಳುವ ವೇದಿಕೆಯಾಗಿ ಮಾರ್ಪಟ್ಟಿತು. ಸಂತೆ ಮೈದಾನದ ಗಲ್ಲಿಯ ಹಿರಿಯರು, ಸಾರ್ವಜನಿಕರು, ಯುವಕರು, ನಾಗರಿಕರು, ಮಹಿಳೆಯರು, ಮಕ್ಕಳು, ಎಲ್ಲ ಸಮುದಾಯಗಳ ಮುಖಂಡರು, ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ವಿವಿಧ ಪಕ್ಷಗಳ ಪ್ರಮುಖರು, ವಿವಿಧ ಜನಪ್ರತಿನಿಧಿಗಳು ಈ ಒಂದು ಉತ್ಸವದಲ್ಲಿ ಸಕ್ರಿಯವಾಗಿ ಭಾಗಿಯಾಗಿ ಅದ್ದೂರಿ ಗಣೇಶೋತ್ಸವಕ್ಕೆ ಸಾಕ್ಷಿಯಾದರು. ವರದಿ ವಿಜಿ ಋಷಭೇಂದ್ರ.
ಬನ್ನಿ ಬನ್ನಿ ಬನ್ನಿ.
ಆಟೋ ಚಾಲಕರು ಎಲ್ಲರಿಗೂ ವೇದಿಕೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ದಯವಿಟ್ಟು ಪ್ರಸಾದವನ್ನು ಸ್ವೀಕರಿಸಬೇಕು. ಕೆಂಪೇಗೌಡ ನಾಗೇಶ್ ಅವರು ಸಕಲ ಸನ್ಮಂಗಳಗಳನ್ನು ನೀಡಲೆಂದು ವೇದಿಕೆ ಪರವಾಗಿ ಪ್ರಾರ್ಥಿಸುತ್ತೇವೆ. ಅದೇ ರೀತಿ ವೇದಿಕೆ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದ.
7ನೇ ವಾರ್ಡಲ್ಲಿ ಹಿಂದೂ ಮಹಾಗಣಪತಿ ಏನು ಸತತವಾಗಿ ಈ 13 ವರ್ಷ ನಡೀತಾ ಇದೆ, 12 ವರ್ಷ ನಡೀತಾ ಇದೆ. ಇನ್ನು ಮುಂದಿನ ವರ್ಷ ಇದು ಇನ್ನೂ ಅದ್ಧೂರಿಯಾಗಿ ನಡೀತಾ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇಲ್ಲಿರೋ ಯುವಕರು ತುಂಬಾ
ಬಾದಡೆ.
ಆಸಕ್ತಿಯಿಂದ ಆಗಿರ್ಬೋದು, ಅಥವಾ ನೋಡಿ ಅನ್ನ ಸಮರ್ಪಣೆ ಇರ್ಬೋದು, ಆಮೇಲೆ ಹಿರಿಯರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇರ್ಬೋದು, ಎಲ್ಲ ಹಮ್ಮಿಕೊಳ್ತಾ ಇದ್ದಾರೆ. ಹಾಗಾಗಿ ಇವರಿಗೆಲ್ಲ ಇನ್ನೂ ಹೆಚ್ಚಿನ ದೇವರು ಭಗವಂತ ವಿಘ್ನೇಶ್ವರ ಆರೋಗ್ಯ ಕೊಟ್ಟು ಇನ್ನು ಮುಂದಿನ ವರ್ಷ ಇದೇ ಥರ ನಡೆಸುತ್ತೆ ಅಂತ ನಾನು ಆ ದೇವರಲ್ಲಿ ಬೇಡ್ತೇನೆ.
ನಿಮ್ಗೆಲ್ಲರಿಗೂ ಯುವಕರಿಗೆ ಒಳ್ಳೇದಾಗ್ಲಿ. ಇದನ್ನ ಒಂದು ಶಾಂತ ರೀತಿಯಿಂದ ನೀವು ಮಾಡ್ರಿ ಅಂತ ಹೇಳ್ತಾ, ಹಾಗೇನೆ ಅನ್ನ ಸಂತರ್ಪಣೆ ಒಂದು ಕಾರ್ಯಕ್ರಮ ಒಳ್ಳೆ ವಿಚಾರ. ಯಾಕಂದ್ರೆ ಎಲ್ಲರಿಗೂ ಒಂದು ಇದ್ರ ಬಗ್ಗೆ ಒಂದು ಧಾರ್ಮಿಕ ವಿಚಾರದ ಬಗ್ಗೆ ನಿಮ್ಮ ಇನ್ನು ಮುಂದೆ ಮುಂದಿನ ವರ್ಷ ಆಗಲಿ ವಿಘ್ನ ವಿನಾಶಕನ ಏನು 13 ದಿನ ಏನು ಕಾರ್ಯಕ್ರಮ ಮಾಡ್ತೀರಿ, ಒಳ್ಳೆ ಯಾರಾದರೂ ಜೋಯಿಷರಿದ್ರೆ ಆ ವಿಘ್ನ ವಿನಾಶಕ್ಕೆ ಯಾವ ರೀತಿ ಹುಟ್ಟಿದ, ಯಾವ ರೀತಿ ಆತನ ಆಚರಣೆ ಮಾಡಲಿಂದ ಅದರಿಂದ ಏನಾಗುತ್ತೆ, ನಮ್ಮ ಆಚರಣೆ ಮಾಡೋದ್ರಿಂದ ನಮ್ಮ ಸಂಸಾರಕ್ಕಾಗ್ಲಿ, ನಮ್ಮ ಮಕ್ಕಳಿಗಾಗ್ಲಿ, ಗ್ರಾಮಕ್ಕಾಗ್ಲಿ ಏನು ಒಳ್ಳೇದಾಕತ್ತ ಅನ್ನೋ ವಿಚಾರನ ಯಾರಾದ್ರೂ ಒಳ್ಳೆ ಇದ್ರ ಜೋಯಿಷರಿದ್ರೆ ಕರೆಸಿ ಒಂದು ಕಾರ್ಯಕ್ರಮ ಮಾಡ್ರಿ, ನಾವು ಸಹಕಾರ ಕೊಡ್ತೀವಿ.
12 ವರ್ಷದ ಪ್ರತಿಷ್ಠಾಪನೆ ಅಂಗವಾಗಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಹಾಗೂ ಹೋಮ ಕಾರ್ಯಕ್ರಮ ಹಾಗೂ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ನಾವು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಇದು ಮಾಡ್ತಕ್ಕಂಥ ಉದ್ದೇಶ ಒಂದು ರೈತರ ಹಿತಕ್ಕಾಗಿ. ಬರಗಾಲ ಬಂದಿರತಕ್ಕಂಥ ಸಮಯದಲ್ಲಿ ನಮಗೆ ಮಳೆ ಬಂದಿದ್ದಿಲ್ಲ. ಹಾಗಾಗಿ ಅದು ಆ ವಿಚಾರಕ್ಕಾಗಿ ನಾವು ಹೋಮ ಕಾರ್ಯಕ್ರಮವನ್ನು ಮಾಡಿಸಲಾಯಿತು. ಹಾಗಾಗಿ ಸಮಸ್ತ ಹಿಂದೂ ಮಹಾಗಣಪತಿಯ ಒಂದು ಭೂಮಿ ಪೂಜೆ ಆಗಲಿ, ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆಗಲಿ, ಎಲ್ಲ ಊರಿನ ಗಣ್ಯರಿಗೂ ಹಾಗೂ ಸಮಸ್ತ ಕೂಡ್ಲಿಗಿ ತಾಲೂಕಿನ ಜನತೆಗೂ ಒಳ್ಳೆಯದಾಗಲಿ ಅಂತಂದೇಳಿ ನಾವು ವಿಘ್ನೇಶ್ವರನ ಒಂದು ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಇನ್ನು ಮುಂದೆನೂ ಮಾಡ್ತಾ ಇದ್ವಿ. ಇದು 12ನೇ ವರ್ಷ ಆದ್ದರಿಂದ ಮುಂದೆ 13ನೇ ವರ್ಷ ಕೂಡ ಭಾಳ ಅದ್ಧೂರಿಯಾಗಿ ಮಾಡ್ಬೇಕಂತ ಹೇಳಿ ಅನ್ಕೊಂಡಿದ್ವಿ. ಎಲ್ಲ ನಮ್ಮ ಕೂಡ್ಲಿಗಿ ಸಮಸ್ತ ಬಂಧು ಮಿತ್ರರಿಗೂ ಹಾಗೂ ರೈತ ಮಿತ್ರರಿಗೂ ಎಲ್ಲ ವರ್ಗದವರಿಗೂ ಹಿಂದೂ ಮಹಾಗಣಪತಿ ಸಮಿತಿಯಿಂದ ಅವರಿಗೆ ಧನ್ಯವಾದಗಳು ಹೇಳ್ತಾ, ಇದೇ ಥರ ನಮಗೆ ಪ್ರತಿ ವರ್ಷವೂ ಸಹಕಾರ ನೀಡಲಿ ಅಂತಂದೇಳಿ ಅವರಿಗೆ ನಾವು ಚಿರಋಣಿಯಾಗಿರ್ತೀವಿ.
ತಮ್ಮ ಹೆಸರು?
ಟಿ ಕೃಷ್ಣ ಅಂತ, ಎಲ್ಲರೂ ಉಗ್ರಂ ಕಿಟ್ಟಿ ಅಂತಾರೆ.
ಹಿಂದೂ ಮಹಾಗಣಪತಿ ವೇದಿಕೆ ಸಂತೆ ಮಾರ್ಕೆಟ್ ಕೂಡ್ಲಿಗಿ ಇವರ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಶ್ರೀ ಸಿದ್ಧಿವಿನಾಯಕನ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದ್ದು, ಇದರ ಜೊತೆಗೆ ಸಾರ್ವಜನಿಕ ಅನ್ನ ಸಂತರ್ಪಣೆ ಕಾರ್ಯಕ್ರಮದ ಜೊತೆಗೆ ಸಮಾಜದಲ್ಲಿ ಉನ್ನತವಾದ ಸೇವೆಯನ್ನು ಸಲ್ಲಿಸ್ತಿರುವಂಥ ಗಣ್ಯರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಹಮ್ಮಿಕೊಂಡಿದ್ದು, ಈ 12ನೇ ವರ್ಷದ ಕಾರ್ಯಕ್ರಮದಲ್ಲಿ 9ನೇ ದಿನ ಗಣಹೋಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದರ ಒಂದು ಕಾರಣ ಏನಂದರೆ, ಈ ವರ್ಷದಲ್ಲಿ ಉತ್ತಮವಾದ ಮಳೆಯನ್ನು ಬಂದು ರೈತರ ಜೀವನ ಉತ್ತಮವಾಗಿ ಸಾಗಲಿ ಎಂಬ ಒಂದು ಕಾರಣಕ್ಕಾಗಿ ಗಣಹೋಮ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, 12ನೇ ದಿನ ಅಂದರೆ 12ನೇ ವರ್ಷದ ಕಾರ್ಯಕ್ರಮದ ಪ್ರಯುಕ್ತವಾಗಿ 12ನೇ ದಿನ ಸಾರ್ವಜನಿಕ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದರ ಪ್ರಯುಕ್ತ ಈ ಒಂದು ಹಿಂದೂ ಮಹಾಗಣಪತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ವಿಸರ್ಜನೆ ಮಾಡೋದು ಯಾವಾಗ?
ವಿಸರ್ಜನೆ ಮಾಡುವುದು 13ನೇ ದಿನ, ಅಂದರೆ ನಾಳೆ ಸಂಜೆ 4 ಗಂಟೆಗೆ ರಾಜ ಬೀದಿಗಳಲ್ಲಿ ಮೆರವಣಿಗೆ ಹೋಗೋದ್ರ ಮೂಲಕ 10 ಗಂಟೆಗೆ ಮಾರ್ಗದರ್ಶನ ಪ್ರಕಾರ ಈ ಗಣಪತಿ ವಿಸರ್ಜನೆಯನ್ನು ಮಾಡುತ್ತಿದ್ದೇವೆ.
ಕೂಡ್ಲಿಗಿ ಪಟ್ಟಣದ ಎಷ್ಟನೇ ವಾರ್ಡ್ ಅದು?
ಇದು 7 ಮಾಡು.
ಡಾಕ್ಟರ್ ವಿಷ್ಣುಜಿ ಅವರ ಅಭಿಮಾನಿ ಆನಂದ್ ಅವರು ಪಾಲ್ಗೊಳ್ಬೇಕು. ಡ್ರೈವರ್ ಹನುಮಂತ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ಚಾಲಕ ಸಂಘದ ಈ ಒಂದು ವೇದಿಕೆಗೆ ಬಂದಿರ್ತಾರೆ. ಅವರಿಗೆ ವೇದಿಕೆ ಪರವಾಗಿ ಮತ್ತು ಡಾಕ್ಟರ್ ವಿಷ್ಣುಜಿ ಅವರ ಅಭಿಮಾನಿ ಆನಂದ್ ಅವರು ಪಾಲ್ಗೊಳ್ಬೇಕು. ಡ್ರೈವರ್ ಹನುಮಂತ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ವಕೀಲರಾದಂಥ ಸಾನೆಹಳ್ಳಿ ಹನುಮಂತಣ್ಣನವರಿಗೂ ವೇದಿಕೆಯ ಪರವಾಗಿ ಒಂದು ಚಿಕ್ಕದಾದ ಸನ್ಮಾನ ಕಾರ್ಯಕ್ರಮ ಹಿಂದೂ ಮಹಾಗಣಪತಿ ವೇದಿಕೆ ಪರವಾಗಿ. ಬರ್ರಿ ಬರ್ರಿ.
ಒಂದು 5 ನಿಮಿಷ ಮಾಡಿ.
ಸೋಮ ಅವರು ವೇದಿಕೆ ಮುಂಭಾಗದಲ್ಲಿ ಆಗಮಿಸಬೇಕು. ವಕೀಲರಾದಂಥ ಸಾನಿಹಳ್ಳಿ ಹನುಮಂತಣ್ಣನವರು, ಪಟ್ಟಣ ಪಂಚಾಯತಿ ಸದಸ್ಯರಾದಂಥ ಪಾಲಯ್ಯನವರು ಚಂದ್ರ ಅವರು, ಕರ್ನಾಟಕ ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಯಾದಂಥ ಶ್ರೀ ದೇವರಮನೆ ಮಹೇಶಣ್ಣನವರು ಮತ್ತು A to Z ಚಾನಲ್ನ ಜಿಲ್ಲಾ ವರದಿಗಾರರಾದಂಥ ತಿಪ್ಪೇಸ್ವಾಮಿ ಅವರಿಗೆ ಹಿಂದೂ ಮಹಾಗಣಪತಿಯ ವೇದಿಕೆ ಪರವಾಗಿ ಪಟ್ಟಣ ಪಂಚಾಯಿತಿಯ ಹಾಲಿ ಸದಸ್ಯರಾದಂಥ ಪಾಲಯ್ಯನವರ ಚಂದ್ರ ಅವರು, ವಕೀಲರಾದಂಥ ಸಾನೆಹಳ್ಳಿ ಹನುಮಂತಣ್ಣನವರಿಗೂ ವೇದಿಕೆಯ ಪರವಾಗಿ ಒಂದು ಚಿಕ್ಕದಾದ ಸನ್ಮಾನ ಕಾರ್ಯಕ್ರಮ ಹಿಂದೂ ಮಹಾಗಣಪತಿ ವೇದಿಕೆ ಪರವಾಗಿ. ಬರ್ರಿ ಬರ್ರಿ.
ಒಂದು 5 ನಿಮಿಷ ಮಾಡಿ.
ಸೋಮ ಅವರು ವೇದಿಕೆ ಮುಂಭಾಗದಲ್ಲಿ ಆಗಮಿಸಬೇಕು. ವಕೀಲರಾದಂಥ ಸಾನಿಯಲ್ಲಿ ಹನುಮಂತಣ್ಣನವರು, ಪಟ್ಟಣ ಪಂಚಾಯತಿ ಸದಸ್ಯರಾದಂಥ ಪಾಲಯ್ಯನವರು ಚಂದ್ರ ಅವರು, ಕರ್ನಾಟಕ ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಯಾದಂಥ ಶ್ರೀ ದೇವರಮನೆ ಮಹೇಶಣ್ಣನವರು ಮತ್ತು A to Z ಚಾನಲ್ನ ಜಿಲ್ಲಾ ವರದಿಗಾರರಾದಂಥ ತಿಪ್ಪೇಸ್ವಾಮಿ ಅವರಿಗೆ ಹಿಂದೂ ಮಹಾಗಣಪತಿಯ ವೇದಿಕೆ ಪರವಾಗಿ.